ನಮಸ್ಕಾರ ಎಲ್ಲರಿಗೂ ನೀವು ನೋಡ್ತಾ ಇದ್ದೀರಾ Kannada Sports Official YouTube channel Rishabh Pant ಸ್ಥಾನಕ್ಕಾಗಿ ಕನ್ನಡಿಗ ಸೇರಿ ಐವರ ಆಟಗಾರರ ಮಧ್ಯೆ ರೇಸ್ Wicket keeper ಸ್ಥಾನ ಯಾರಿಗೆ ಒಲಿಯುತ್ತೆ ಬಟ್ ಆರ್ ಸಿ ಬಿ ಆಟಗಾರನಿಗೆ ಒಲಿಯುತ್ತಾ ಅಥವಾ ಇಶಾನ್ ಕಿಶನ್ಗ ಅಥವಾ ಸಂಜು ಸ್ಯಾಮ್ಸನ್ಗ ಈ ಐವರ ಮಧ್ಯೆ ಅಂತೂ ಪೈಪೋಟಿ ಈಗ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ ಬಟ್ ಇದರ ಒಂದು ಡಿಸ್ಕಸ್ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತೀನಿ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಇನ್ನು ತಂಡದ ಕಾಯಂ Wicket keeper ಆಗಿದ್ದ ರಿಷಬ್ ಪಂತ್ ಮಹತ್ವದ ಟೂರ್ನಿಯಿಂದ ಹೊರಬಿದ್ದಿರೋದು ತಂಡಕ್ಕೆ ದೊಡ್ಡ ಹಿನ್ನಡೆ ತಂದಿದೆ ಪಂತ್ ಸ್ಥಾನದಲ್ಲಿ ಬೇರೆ ಯಾರನ್ನ ಸೆಲೆಕ್ಟ್ ಮಾಡೋದು ಅನ್ನೋ ಟೆನ್ಷನ್ ಸೆಲೆಕ್ಷನ್ ಕಮಿಟಿಗೆ ಶುರುವಾಗಿದೆ Asia Cup ಟೂರ್ನಿಗೆ ಬಿಸಿಸಿಐ ವಲಯದಲ್ಲಿ ಸಿದ್ಧತೆ ಆರಂಭವಾದ ಬೆನ್ನಲ್ಲೇ ಆಘಾತ ಎದುರಾಗಿದೆ Wicket keeper Rishabh Pant ಟೂರ್ನಿಯಿಂದ ಹೊರಬಿದ್ದಿದ್ದಾರೆ ಪಂತ್ ಸ್ಥಾನಕ್ಕೆ ಬದಲಿ ಆಟಗಾರನ ಆಯ್ಕೆ ಸೆಲೆಕ್ಷನ್ ಕಮಿಟಿಗೆ ತಲೆನೋವಾಗಿದೆ ಐವರು ಆಟಗಾರರ ಸ್ಥಾನಕ್ಕಾಗಿ ಪೈಪೋಟಿ ನಡೆಸುತ್ತಿದ್ದಾರೆ ಇಂಗ್ಲೆಂಡ್ ಪ್ರವಾಸ ಅಂತ್ಯದ ಬಳಿಕ ಇದೀಗ ಬಿಸಿಸಿಐ ವಲಯದಲ್ಲಿ Asia Cup ಟೂರ್ನಿಗೆ ಸಿದ್ಧತೆ ಆರಂಭವಾಗಿದೆ ಸೆಪ್ಟೆಂಬರ್ನಲ್ಲಿ ನಡೆಯುವ ಮಹತ್ವದ ಟೂರ್ನಿಗೆ ಅಫ್ಘಾನಿಸ್ತಾನ್ ಬಾಂಗ್ಲಾದೇಶ್ ತಂಡಗಳು ಟೀಮ್ ಸೆಲೆಕ್ಷನ್ ಮಾಡಿ ಸಜ್ಜಾಗಿವೆ ಬಿಸಿಸಿಐ ವಲಯದಲ್ಲೂ ಟೀಮ್ ಸೆಲೆಕ್ಷನ್ನದ್ದೇ ಚರ್ಚೆ ಜೋರಾಗಿದೆ ಸೆಲೆಕ್ಷನ್ ಕಮಿಟಿ ಟೀಮ್ ಮ್ಯಾನೇಜ್ಮೆಂಟ್ ತಂಡದ ಆಯ್ಕೆಯ ಸಿದ್ಧತೆ ನಡೆಸುತ್ತಿರುವಾಗಲೇ ಶಾಕ್ ಒಂದು ಎದುರಾಗಿದೆ ಮಹತ್ವದ ಪಂದ್ಯದಿಂದ Rishabh Pant ruled out England ಪ್ರವಾಸದ ಟೆಸ್ಟ್ ಸರಣಿ ವೇಳೆ ಪಾದದ ಇಂಜುರಿಗೆ ತುತ್ತಾದ ರಿಷಬ್ ಪಂತ್ Asia Cup ಟೂರ್ನಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ ಪಂತ್ ಟೂರ್ನಿ ವೇಳೆ ಫುಲ್ ಫಿಟ್ ಆಗಲ್ಲ ಎಂಬ ರಿಪೋರ್ಟ್ ಅನ್ನ ಮೆಡಿಕಲ್ ಟೀಮ್ ನೀಡಿದೆ ತಂಡದ ಕಾಯಂ Wicket keeper ಬ್ಯಾಟರ್ ಮಹತ್ವದ ಟೂರ್ನಿಯಿಂದ ಹೊರಬಿದ್ದಿರೋದು ತಂಡಕ್ಕೆ ದೊಡ್ಡ ಹಿನ್ನಡೆ ತಂದಿದೆ ಪಂತ್ ಸ್ಥಾನದಲ್ಲಿ ಬೇರೆ ಯಾರನ್ನ ಸೆಲೆಕ್ಟ್ ಮಾಡೋದು ಅನ್ನೋ ಟೆನ್ಷನ್ ಸೆಲೆಕ್ಷನ್ ಕಮಿಟಿಗೆ ಈಗ ಶುರುವಾಗಿದೆ ಪಂತ್ಗೆ ಗಾಯ ಸಂಜು ಸ್ಯಾಮ್ಸನ್ಗೆ ಅದೃಷ್ಟ ರಿಷಬ್ ಪಂತ್ ಇಂಜುರಿಗೆ ತುತ್ತಾಗಿರೋದ್ರಿಂದ ಸಂಜು ಸ್ಯಾಮ್ಸನ್ಗೆ ಅದೃಷ್ಟ ಕೊಲಾಯಿಸೋ ಸಾಧ್ಯತೆ ದಟ್ಟವಾಗಿದೆ ಪಂತ್ ಅಲಭ್ಯತೆಯಲ್ಲಿ ಸಂಜು ಸ್ಯಾಮ್ಸನ್ ಸೆಲೆಕ್ಷನ್ ಕಮಿಟಿಯ first choice wicket keeper batter ಎನಿಸಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಸೇರಿದಂತೆ ಕಳೆದ ಕೆಲ ಸರಣಿಗಳಿಂದ ಪಂತ್ಗೆ ಬ್ಯಾಕಪ್ Wicket keeper ಆಗಿ ತಂಡದಲ್ಲಿ ಇರುವುದರಿಂದ ಸಂಜುಗೆ ಸ್ಥಾನ ಸಿಗೋ ಸಾಧ್ಯತೆ ಇದೆ ಕನ್ಫರ್ಮ್ ಇಲ್ಲ ಯಾಕಂದ್ರೆ ಸ್ಥಾನಕ್ಕೆ ಇನ್ನೂ ಹಲವು ಆಟಗಾರರ ಪೈಪೋಟಿ ಇದೆ ಇಶಾನ್ ಕಿಶನ್ ಮೇಲೆ ಕೃಪೆ ತೋರ್ತಾರ ಸೆಲೆಕ್ಟರ್ಸ್ ಯುವ wicket keeper batsman Ishan Kishan team ಇಂಡಿಯಾದಿಂದ ಕಳೆದೇ ಹೋಗಿದ್ದಾರೆ. ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ರು ಪೈಪೋಟಿಯ ಕಾರಣದಿಂದ ಟೀಮ್ ಇಂಡಿಯಾ ಡೋರ್ ಮಾತ್ರ ಓಪನ್ ಆಗಿಲ್ಲ. ಇದೀಗ ಪಂತ್ ಅಲಭ್ಯ ಆಗಿರೋದ್ರಿಂದ ಸೆಲೆಕ್ಟರ್ಸ್ ಇಶಾನ್ ಕಿಶನ್ ಮೇಲೆ ಕೃಪೆ ತೋರೋ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ. ಟಿ ಟ್ವೆಂಟಿ ಫಾರ್ಮೆಟ್ಗೆ ಕೆಎಲ್ ರಾಹುಲ್ ಕಮ್ಬ್ಯಾಕ್. ಕನ್ನಡಿಗ ಕೆಎಲ್ ರಾಹುಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ಟೆಸ್ಟ್, ಏಕದಿನ, ಐಪಿಎಲ್ ಎಲ್ಲ ಮಾದರಿಯಲ್ಲೂ ಅದ್ಭುತ ಆಟದಿಂದ ಗಮನ ಸೆಳೆದಿದ್ದಾರೆ. ಬ್ಯಾಟಿಂಗ್ ಜೊತೆಗೆ Wicket keeper ಆಗಿಯೂ ಶೈನ್ ಆಗಿದ್ದಾರೆ. ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಮಾಡುವ ಸಾಮರ್ಥ್ಯ ಹೊಂದಿರೋ ರಾಹುಲ್ ಕೂಡ ಪಂತ್ ಸ್ಥಾನಕ್ಕೆ ಸಮರ್ಥ ಆಟಗಾರನೇ. ಆದರೆ ಎರಡ್ ಸಾವಿರದ ಇಪ್ಪತ್ತ ಎರಡರ ಬಳಿಕ ಟಿ ಟ್ವೆಂಟಿ ಸೆಟಪ್ನಿಂದ ರಾಹುಲ್ ಅನ್ನ ಹೊರಗಿಡಲಾಗಿದೆ. ಹೀಗಾಗಿ ಸೆಲೆಕ್ಟರ್ಸ್ ಮತ್ತೆ ರಾಹುಲ್ಗೆ ಮಣೆ ಹಾಕ್ತಾರಾ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಆರ್ ಸಿ ಬಿ ವಿಕೆಟ್ ಕೀಪರ್ಗೆ ಸಿಗುತ್ತಾ ಅವಕಾಶ? ಈ ಸೀಸನ್ನ ಐಪಿಎಲ್ನಲ್ಲಿ ಬೊಂಬಾಟ್ ಪ್ರದರ್ಶನ ನೀಡಿದ R C B wicket keeper Jitesh Sharma ಕೂಡ ಈ ಒಂದು ರೇಸ್ನಲ್ಲಿದ್ದಾರೆ. ವಿಕೆಟ್ ಕೀಪಿಂಗ್ ಜೊತೆಗೆ ಫಿನಿಶಿಂಗ್ ರೋಲ್ನ ಕೂಡ ಜಿತೇಶ್ ಶರ್ಮಾ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಟೀಮ್ ಇಂಡಿಯಾಗೂ ಫಿನಿಶರ್ ಅವಶ್ಯಕತೆ ಇದೆ. ಹೀಗಾಗಿ ಜಿತೇಶ್ ಶರ್ಮಾಗೆ ಚಾನ್ಸ್ ಅಚ್ಚರಿಪಡಿಸಬೇಕಿಲ್ಲ. ಇಂಗ್ಲೆಂಡ್ ಪ್ರವಾಸದಲ್ಲಿ ಪಂತ್ ಇಂಜುರಿಗೆ ತುತ್ತಾದ ಬಳಿಕ ವಿಕೆಟ್ ಕೀಪಿಂಗ್ ಜವಾಬ್ದಾರಿ ನಿಭಾಯಿಸಿದ ಧ್ರುವ್ ಜುರೆಲ್ ಕೂಡ ಸ್ಥಾನದ ಆಕಾಂಕ್ಷಿ. ಆದರೆ ಜುರೆಲ್ನ ಈ ಹಿಂದೆ ಸಿಕ್ಕ ಅವಕಾಶಗಳಲ್ಲಿ ಇಂಪ್ರೆಸಿವ್ ಪ್ರದರ್ಶನ ನೀಡಿಲ್ಲ. ಸೆಲೆಕ್ಷನ್ಗೆ ಇದೇ ಅಡ್ಡಗೋಡೆ ಆಗೋ ಸಾಧ್ಯತೆ ಇದೆ. ಒಂದು ಸ್ಥಾನಕ್ಕಾಗಿ ಆಟಗಾರರ ನಡುವೆ ಪೈಪೋಟಿ ಏರ್ಪಟ್ಟಿದ್ದು, ಯಾರಿಗೆ ಅದೃಷ್ಟ ಒಲಿಯುತ್ತೆ ಅನ್ನೋದು ಕಾದು ನೋಡಬೇಕಿದೆ. ಇನ್ನು ರಿಷಬ್ ಪಂತ್ ಎಂಥ ಆಟಗಾರಂತ ನಿಮಗೆ ಗೊತ್ತು. ಬಟ್ ಹೊಡಿ ಬಡಿ ಆಟದ ಮುಖಾಂತರ ಫೇಮಸ್ ಆದವರು. ಬಟ್ ಇವರಿಗೆ ಅಂದ್ರೆ ಇವರ ಸ್ಥಾನ ತುಂಬಲು ಅಂತಹ ಫೇಮಸ್ ಆಟಗಾರನೇ ಇಲ್ಲಿ ಬರಬೇಕು. ಬಟ್ ಯಾರು ಬರ್ತಾರೆ ಅಂತ ಕಾದು ನೋಡೋಣ. ನಿಮ್ಮ ಪ್ರಕಾರ ಪಂತ್ ಅವರ ಜಾಗಕ್ಕೆ ಈ ಐವರಲ್ಲಿ ಯಾರು ಬಂದ್ರೆ ಬೆಟರ್ ಆಗಿರುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ.